ರತ್ನಮ್ಮ, ರತ್ನಮ್ಮ, ಅದೇನ ಮನ್ಯಾಗ ಯಾರು ಕಾಣಲಾಗಿರಿ? ಖಾಲಿ ಖಾಲಿ ಐತಿ ಮನಿ. ಯಾರು ಬಾ ಯವ್ವ ಬಂದರು, ಬರ್ರಿ ಒಳಗ್ ಬರ್ರಿ, ತತ್ ಬರ್ರಿ ಜರ. ಯವ್ವ ಎಲ್ಲಿ ಬರ್ಲ ಯವ್ವ? ಇಲ್ಲ ಕುಂದಿರ್ತೀನಿ ಬಾ ಒಂದಿಟ್ಟು. ಹ್ಮ್ ಕಾಲು ಬ್ಯಾನಿಗವ ಯವ್ವ, ಸಾಪ ನೀರಕ್ ಬರಲ್ಲ ಬಿಡಲ್ಲ ನನಗ. ಬಾ ಇಲ್ಲ ಕೂಡ್ತೀನಿ ಬಾ, ನಾನ ಅದೀನಿ, ಧೂಳ ಹೋಗಿದ್ದೀನಿ ಬಾ. ಯಾರು ಧೂಳ ಬಂದೇನ? ಹಾ ಬಾರ ಧೂಳವ ಬಾ, ಅದ ನಿಂತಿಯಲ್ಲ ನೀನ, ಬಾ ಮೇಲ್ ಬಾ, ಕುಂದ್ರ ಬಾ, ಕಿಲ್ ಕುಂದ್ರ ಬಾ. ಅಯ್ಯ ನಮ್ಮವ್ವ ಏರಕ್ ಬರಲ್ಲ ಯವ್ವ, ಅದಕ್ಕ ಇಲ್ಲ ಕುಂದಿರ್ತೀನಿ ಅಂತಂದೆ, ಬಾ ಅಂದೆ ನೋಡು. ಹ್ಮ್ ಕುಂದಿರ್ತೀನಿ ತಗೋ, ಇಲ್ಲ ಹಳ್ಳಿಗೆ ಅಬ್ಬಿ ಕೂಡ್ತೀನಿ. ಹ್ಮ್ ಬಾ. ಆತನ ಚಾ ಕುಡಿತೇನು ಮತ್ತೆ? ಚಾ ಮಾಡೋದು ನೋಡು, ಕುಡಿತೇನು ಹೇಳೇನು ಚಾ ತರಕ? ಯವ್ವ ಬ್ಯಾಡ್ ಬಿಡವ, ಈಗ ಕುಡ್ದು ಬಂದೀನಿ, ಈಗ ಕೊಡಕತ್ತಿತ್ತು, ಇನ್ನೊಂದ್ ಜರ ನಿಂತ ಕೇಸಿನ ಕೊಡಕತ್ತೈತೆ. ಆತಾತು, ಯಾವಾಗ ಬೇಕು ಹೇಳು, ಅವಾಗ ಕೊಡ್ತದೆ. ಐತಿ ಚಾ ಐತಿ, ಮಾಡಿಟ್ಟಾರ ಮುಂಜಾನೆ. ಹ್ಞೂ ಮಾಡಿಡ್ತೀವಿ ನಾವು ಒಮ್ಮೆ, ಬೇಕಲ್ಲ ಚಂತನ ಇಟ್ಟು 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 ಕುಡಿಲಕ್ಕ ಅದಕ್ಕೆ. ಯವ್ವ ನಿನ್ನ ಮನೆಗೆ ಏನು ಬಿಡವ, ಚಾಕೇನು ಬರೈತೇನು? ಮನಾರು ಮುಂಜಾನೆ ಹಿಡಿದು ಸಂಜೆ ತನಕ ಚಾ ಇದ್ದಂಗೆ ಇದ್ದೇ ಇರ್ತೈತಿ, ಯಾವಾಗಾದ್ರೂ ಕುಡಿತಿದ್ದಿ, ಯಾವಾಗಾದ್ರೂ ಕುಡಿಸ್ತಿದ್ ಬಿಡವ. ಹ್ಞೂ ಮತ್ತೆ ಅಲ್ಲವ ಸೊಸಿ ಕಾಣಲ್ಲ ಗಿಡಲ್ಲ ಸೊಸಿ? ಸೊಸಿ ಏನು ಒಳಗಾಳ ಏನು ಮತ್ತೆ? ಹಾಂ ಅಯ್ಯ ಅದಾಳೆವ್ವ ಒಳಗೈತಿ, ಕೂತದ ಒಳಗೆ. ಹ್ಞೂ ಆಕೇನೇನು ಹೊರಗೆ ಬರಲ್ಲ, ಯಾರ ಜೋಡಿ ಮಾತಾಡಲ್ಲ ಕತ್ತಿರಲ್ಲ, ಗುಮ್ಮನ ಗುಸುಕಂಗ ಒಳಗ ಕೂತ. ಅಯ್ಯ ಯಾಕ ರತ್ನವಕ್ಕ, ಯಾಕ ಸೊಸಿ ಏನು ಮಾತಾಡಲ್ಲ ಏನು ಮತ್ತೆ ಯಾರ ಜೋಡಿ? ಅಯ್ಯ ತೆಗಿ, ಅದೇನು ಮಾತಾಡ್ತಾವ, ಅವೇನು ಮಾತಾಡ್ತಾವ, ಕತಿ ಆಡ್ತಾವ. ಹಾಂ ಬಂದವ, ಎಲ್ಲಿಂದ ಬಂದದ, ಎಲ್ಲಿಂದ ಬಂತ ಏನು ಕತಿ ನೋಡುವ ಯವ್ವ. ನನಗಾರ ಒಂದು ಇಟ್ಟು ಇಟ್ಟಿಟ್ಟಿಟ್ಟು ಪಾಸ್ ಬಂದಿಲ್ಲ ನೋಡುವ ಯವ್ವ. ಏನಾರ ಹೇಳವ ದುಳವಕ್ಕ. ಹ್ಞೂ ನಾ ಎಷ್ಟು ಬ್ಯಾಡ ಬ್ಯಾಡ ಅಂದೆ ಅನ್ನಲ್ಲ ನಮ್ಮ ಮನೆಯವ, ಕೇಳ್ತಾನ ಮುದುಕ್. ಯಾಕೆ ರತ್ನವಕ್ಕ ಏನಾಗ್ಯದ ಸೊಸಿಗೆ? ಚಲೋನೇ ಆಡಲ್ಲ ಸೊಸಿ, ಮತ್ತೆ ಏನ ಎಂತ ಕಿತ್ತಿರ್ಬೇಕಂತ ಮಾಡಿದೆ ಯವ್ವ ನೀನು? ಅಯ್ಯ ತೆಗಿಯವ್ವ, ಬಾ ಕಮ್ಮಗಳ, ನಿನಗ ಚಂದ ಕಂಡ ಬಿಡವ. ನೋಡಿ ಇಲ್ಲ ನಾನು ಸೊಸಿ ಹೆಂಗಳ ಹೇಕಿಸಿದ್ರು ಕಮ್ಮಗಳ ಬಾ ಕಮ್ಮಗ ಅಲ್ಲ, ಚಂದ ತೆಳ್ಳಗ ಬೆಳ್ಳಗ ಇರ ಹುಡುಗಿ ನೋಡ್ಬೇಕಂತಂದ್ರ ಕೇಳ್ತಾನ ನಮ್ಮ ಮನ್ಯಾಗ, ಎಲ್ಲಿ ಕೆಳಂಗಿಲ್ಲ ನೋಡು. ಮಾಡ್ಬಿಟ್ಟು ತೈ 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 ಅಂತ ಹೇಳಿ ಕುಣಿಕೇಸಿಂದ್ರ ಏನು ಮಾಡ್ತದ ಏನ ಹೆಂಗ್ಸ್, ಅದಕ್ಕಾರ ಏನು ಅಡುಗೆ ಬರ್ತದ, ಏನು ಸುಡುಗಾಡೋ ಏನೊಂದು ಗೊತ್ತಿಲ್ಲ. ಅದು ದಾರಿ ಬೇರೆ ದೂರ ಬಾರ ದಾರಿ. ಹ್ಞೂ ಎತ್ತಿನ ಗಡೆ ಹೋಗಿ ಎತ್ತಿನ ಗಡೆ ಬರೋದ್ರಾಗ ಸೊಂಟ ಅನ್ನೋದು ಹೋಗ್ಬಿಡ್ತದೆ. ಎರಡು ದಿನ ಬೇಕು ಹೋಲಕ್ಕೆ, ಎರಡು ದಿನ ಬೇಕು, ಬರಕ್ಕೆ ಎರಡು ದಿನ ಬೇಕು. ಹಾಂ ಅಷ್ಟು ದೂರ ಬೇಡ ಬೇಡ ಅಂತ ಕೇಳ್ತೆ ನಾನು, ಒಯ್ದ ಅಷ್ಟು ದೂರ. ಹಾಂ ಎಲ್ಲಿ ಕಲಬುರ್ಗಿ, ಎಲ್ಲಿ ರಾಯಚೂರು, ಹಾಂ ಅಷ್ಟು ದೂರ ಹೋಗಿ ಮಾಡಿಬಿಟ್ಟ. ಏನು ಮಾಡೋದು, ಬೇಡ ಅಂದ್ರೆ ಕೇಳಂಗಿಲ್ಲ ಬಿಡಂಗಿಲ್ಲ. ಅಯ್ಯ ಹೋಲ್ ಬಿಡು, ಮತ್ತೇನು ಮಾಡ್ತಿ, ಆಗ್ಯದಿಲ್ಲ ಈಗ ಮದುವೆ ಆಗ್ಯದ ಎಲ್ಲ ಆಗ್ಯದವ, ಈಗ ಬ್ಯಾಡ ಅಂದ್ರೇನು ಬಿಡ್ತೈತೇನು? ಹಾಂ ಮೊದಲೇ ವಿಚಾರ ಮಾಡ್ಬೇಕಾಗಿತ್ವ ನೀನು. ಹೋಲ್ ಬಿಡು. ಹ್ಞೂ ಏನು ಮಾಡೋದೈತಿ, ದೂರ ಇದ್ರೆ ಏನೈತೆ ತಗೋ, ಅವರು ಮನುಷ್ಯರಲ್ಲ ಮತ್ತೆ. ಹ್ಞೂ ಅಡುಗೆ ಗಿಡಿಗೆ ಹಚ್ಚಿದಿ ಮಾಡಿದ್ಲ ಏನಾರ? ಅಯ್ಯ ತೆಗಿಬಾಯವ್ವ, ನಾ ಯಾರ ಕೈಲಿ ಅಡುಗೆ ಮಾಡ್ಸಲ್ವ ಯವ್ವ, ನನಗೆ ಪಸಂದ್ ಬರಲ್ವ ಏನಾರ ಹೇಳಿ ನೀನು. ನನಗೆ ನಾನು ಅಡುಗೆ ಮಾಡಿ ಉಣ್ಬೇಕು, ಅದು ಹೆಂಗೆ ಮಾಡ್ತಾವ ಏನು ಕಡೆ ಸುಡುಗಾಡೋ ಯಾರಿಗೆ ಗೊತ್ತೇವ. ಹ್ಞೂ ಇಂತಿಂಥ ರೊಟ್ಟಿ ಬಡ್ದು ಹಿಟ್ಲಂದ್ರೆ ನಾ ಎಲ್ಲಿ ತಿನ್ಲೇ ಯವ್ವ ತಾಯಿ, ಆಗಲ್ವ ಯವ್ವ. ನಾ ಅಡುಗೆ ಯಾರ ಕೈಲಿ ಮಾಡ್ಸೋಲ್ವಾ ಗುಡ್ಡೊಳಮ್ಮವ, ನೀ ಏನು ಬೇಕಾದ ಹೇಳಕಡಿ, ನಾನ ಮಾಡಬೇಕು ನಾನ ಉಣ್ಬೇಕು ಅಟ್ಟ, ನಾ ಯಾರಿಗೆ ಹಚ್ಚಲ್ವ ಯವ್ವ, ನಮಗೆ ಹೆಸ್ಗೆ ಬರ್ತದವ ಹಂಗೆಲ್ಲ ಯಾರನ್ನ ಮಾಡಿದ್ರ. ಅಯ್ಯವ್ವ ತಾಯಿ, ಹ್ಞೂ ಭಾರಿ ಆಯ್ತು ಬಿಡು. ಅಲ್ಲ ನಿನ್ನ ಸೊಸಿನೇ ಆಳಲ್ಲ ಮತ್ತೆ, ಸೊಸಿ ಮಾಡಿದ್ರೆ ಹೆಸ್ಗೆ ಬರ್ತೈತೆ ನಿನಗೆ? ನಿಂದು ಭಾರಿ ಅದ್ವ ಯವ್ವ, ತೀರಾ ಸ್ವಚ್ಛ ಮಾಡಕ್ಕೆ ಬಿಡುವ ನೀರ. ಯಾ ಕರೆವ, ನಮಗೆ ಯಾರನ್ನ ಮಾಡಿದ್ರೆ ಪಾಸ್ ಬರಲ್ಲ ನೋಡುವ ಅಡ್ಗೆ. ನೀ ಏನಾರ ಹೇಳು, ಅಡುಗೆ ಮನೆಗೆ ಯಾರನ್ನ ಬಂದ್ರಂದ್ರೆ ನಂಗೆ ಸೇರ್ಕಿನೇ ಬರಂಗಿಲ್ಲ ಕಡಿ. ಹ್ಞೂ ಚಂದಾಗಿ ಸೊಗಸಿಗೆ ಅಡುಗೆ ಮಾಡಬೇಕು ಅಂದ್ರೆ ನನಗೆ ಇಷ್ಟ ಆಕತಿ. ನೀ ಎಲ್ಲರ ಹೆಂಗಾರ ಕಡೆ ಕಡೆ ಮಾಡಿದ್ರೆ ಸೇರ್ಕ್ ಬರಲ್ವಾ ನನಗೆ. ಅದಕ್ಕೆ ನಾ ಏನು ಹಚ್ಚಿಲ್ವ ಇನ್ನ ಕೆಲ್ಸಕ್ಕೆ ಕೆಲ್ಸಕ್ಕೆ ಏನು ಹಚ್ಚಿಲ್ಲ. ಅದ ಇನ್ನ ಕಸ ಹೊಡಿ ಅದು ಹೊಡಿ ಅಂತ ಅಂದೀನಿ. ಅದೇ ಒಂದು ತಾಸು ಮಾಡ್ತಾಳೆ, ಕಿಟ್ ಕಸ ಹೊಡಿಲಕ್ಕ ಒಂದು ತಾಸು ಮಾಡ್ತಾಳ. ಮತ್ತು ಏನು ಮಾಡ್ಯದೋ ಏನು ಬಿಟ್ಟದ, ಅವ್ರ ಮನೆಗೆ ಏನು ಹಚ್ಚವೋ ಏನು ಬಿಟ್ಟವೋ ಯಾರಿಗೆ ಗೊತ್ತು.
ಅಯ್ಯ ಹೋಗ್ತಾ ಹೋಗ ಮಾಡ್ತಾಳೆ ತಗೋ, ಹಂಗ ಹೋದಂಗ ಹೋದಂಗ ಅಕ್ಕಿಗೂ ರೂಢಿ ಆಕತಿ. ಮತ್ತು ಅವ್ರ ಮನಿನ ಬೇರೆ ಈ ಮನಿನ ಬೇರೆ ಇರ್ತೈತಿ, ಜರ ಹೊಂದ್ಕೋಬೇಕಲ್ಲ ಎಲ್ಲ ನಿನ್ನ ಮನೆಗೂ ಆಕಿನೂ. ಅದ್ರಾಗ ನಿನ್ನ ಕೈಯಾಗ ಮಾಡೋದಂದ್ರೆ ಸುಮ್ಮದನೆ ಯವ್ವ ತಾಯಿ, ಮೊದ್ಲ ನೀ ಸ್ವಚ್ಛ ಹಸುನ ಅನಕಿ, ಮತ್ತೆ ಎಲ್ಲರೂ ನಿನ್ನಂಗ ಇರು ಅಂದ್ರೆ ಹೆಂಗೆ ನಡೀತದವ? ಹಂಗೆ ಒಂಜರ ಹೊಂದ್ಕೊಂಡು ಹೋಗೋದವ ಮತ್ತೆ. ಏವ್ವ ಹೊಂದ್ಕೊಂಡು ಹೋಗೋದಾಗತ್ತೆ ತಗೋ, ಜೀವನ ಪೂರ ಹೊಂದ್ಕೊಂಡು ಹೋಗೋದಾಗತ್ತೆ ಏನೋ ಯಾರಿಗೆ ಗೊತ್ತೈತಿ. ಹ್ಞೂ ನಾನು ನೋಡ್ಬೇಕು ಮತ್ತೆ ನಾ ಏನೇನು ಮಾಡ್ತಾಳೆ ಏನೇನಿಲ್ಲ ಸುದ್ದಿ ಏನೋ ನೋಡ್ತೀನಿ. ಹ್ಞೂ ಆತ ಅಥವಾ ನೋಡು. ಮತ್ತೆ ಅಂದಂಗೆ ಎಲ್ಲಿ ಮಗಳು ಮಗಳು ಮತ್ತೆ ಮದುವೆ ಬಂದಿಲ್ಲ ಹೋದ್ಲ ಮಗಳು? ಅಯ್ಯ ಯಾರು ನಮ್ಮ ಕಮಲಾನು? ಏ ಇಲ್ಲ ಬಾ ಬಾ, ಏನೋ ಕಳ್ಸಿಲ್ವಾ? ಇಟ್ಟು ಜಲ್ದಿ ಕಳಿಸಿ ಏನು ಮಾಡಲಿ? ಅಲ್ಲ ಗಂಡ ಮನೆಗೆ ಹೋಗಿ ಅದ ಮಾಡೋದಂತೆ ಇರ್ತೈತಿ, ಅದಕ್ಕೆ ಹೋಗ್ಬೇಡತ್ತಿದ್ ನಿನ್ವ. ಏನೋ ಇರುವತ್ತಂದಿನ ನೋಡು ಮನ್ಯಾಗ. ಇಲ್ಲೇ ಅಳ ಎಲ್ಲಿ ಕಡೆ ಹೋಗಾಳ ಅವ್ರ ಕಾಕಾರ ಮನೆಗೆ ಹೋಗಿರ್ಬೇಕಾ ಮತ್ತೆ? ಇಟ್ಟು ಜಲ್ದಿ ಕಳ್ಸಲ್ವಾ? ಕಳಿಸ್ಕೇಸಂದ್ರೆ ಏನು ಮಾಡ್ಲಕ್ಕೂಲಿ? ಇನ್ನ ಅಣ್ಣನ ಮದುವೆ ಮಾಡ್ಯಾಳ, ಇರಲಿ ಒಂದಿಷ್ಟು ದಿನ ಅದಕ್ಕೆ. ಅಯ್ಯ ಹೌದನ? ಹಾಂ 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 ಚಲೋ ತೋರ್ವಾ. ಅಂದಂಗೆ ಮತ್ತು ಏನು ಮದ್ವೆಗೆ ಏನು ಮಾಡಿಸಿದ್ರು ಬೀಗರು ಏನು ಕತಿ? ನಾ ಬರ್ಬೇಕಂದಿವ ಮದ್ವೆಗೆಲ್ಲ. ಎಲ್ಲಿವ ಆಲೆ ಇಲ್ಲ, ಅటు ದೂರ ಇತ್ತಲ್ಲ ದಾರಿ, ಅದಕ್ಕೆ ಎಲ್ಲ ಹೇಳಿ ಬರ್ಲಾ ಇಲ್ಲ ನೋಡ್ವಾ. ಮತ್ತೆ ಏನು ಮಾಡಿಸಿದ್ರು ಮದ್ವೆಗೆ? ಅಯ್ಯ ತೆಗಿ, ಅವೇನು ಮಾಡಿಸ್ತಾವ ಮಾಡಿಸ್ತಾವ ಮಣ್ಣು ಸುಡುಗಾಡ. ಅದ ಅನ್ನ ಸಾರತ್ತ, ಅವು ಬರೀ ಅನ್ನನೇ ತಿತ್ತವ ಕಡಿವು. ಅವೇನು ರೊಟ್ಟಿ ತಿನ್ನವಲ್ಲ, ಒಂದು ಚಪಾತಿ ತಿನ್ನವಲ್ಲ, ಏನು ಮಣ್ಣು ಗೊತ್ತಿಲ್ಲ ಅವಕ್ಕ, ಬರೀ ಅನ್ನನೇ ತಿತ್ತಾವ. ಅದೇ ಅನ್ನ ಒಂದಿಟ್ಟು ಬೂಂದಿ ಅದ ಮಾಡಿಸಿದ್ದು, ಮತ್ತೇನು ಮಾಡಿಸ್ತಾವ ಅವು? ಅಯ್ಯ ಹೌದನ? ಮತ್ತೆ ಚಿಕಡಿ ಮನಿ ಸರೋಜಿ ಹೇಳಕತ್ತಿದ್ಲು, ಊಟ ಎಲ್ಲ ಚಂದ ಮಾಡಿಸಿದ್ರು ಬೀಗರು ಅಂತಂದಳು ಮತ್ತ. ಹ್ಞೂ ಯಾರು ಆ ಸರೋಜ? ಹ್ಞೂ ಹೇಳ್ತಾಳ ಮತ್ತೆ, ಹೇಳಾರ್ದು ಏನು ಮಾಡ್ತಾಳ? ಪುಗ್ಸಟ್ಟೆ ತಿಂದು ಬಂದಾಳ ಮತ್ತೆ ಕಮ್ಮಗ ಕಟ್ಕೊಂಡು ಬಂದಿರ್ಬೇಕು ಒಂದಿಟ್ಟು, ಅದಕ್ಕೆ ಹೇಳಾಳ ಮತ್ತೆ. ಹ್ಞೂ ಈ ಮುಂದೆ ಎಲ್ಲರ ಮುಂದೆ ಗೊತ್ತಾಕತ್ತೈತೆ ಹೇಳ್ಕೇಸಿಂದ್ರ. ಅಲ್ಲೇನು ಮಾಡಿಸ್ತಾವ ನೀನು ಊಟ? ಊಟಿಲ್ಲ ಪೀಟಿಲ್ಲ, ಏನು ಕಮ್ಮ ಊಟ ಮಾಡಿಸಿಲ್ಲ, ಏನು ಸುಡುಗಾಡಿಲ್ಲ ಅವೇನು. ಹ್ಞೂ ಮತ್ತೇನು ಮಾಡೋದೈತಿ? ಹೋಗಿದ್ವ್ಯಾ ಮತ್ತೆ ಉಂಡು ಬರ್ಬೇಕಲ್ಲ ಮತ್ತೆ, ಅದ ಅನ್ನ ಸಾರೆ ಉಂಡು ಬಂದೀವಿ ನೋಡುವ. ಏವ ತಾಯಿ, ನಾವ ಒಯ್ದಿದ್ದು ಮನಾರಿತ್ತವ ಬುತ್ತಿ, ಎರಡು ದಿನ ಮತ್ತೆ ದಾರ್ಯಾಗ ಬೇಕಲ್ಲ ಮತ್ತೆ, ಅದಕ್ಕೆ ಮನಾರು ಮಾಡಿಸಿದ್ನಲ್ಲ ಮತ್ತೆ, ಗೊತ್ತಿಲ್ಲ ನಿನಗೂ? ರೊಟ್ಟಿ ಪಿಟ್ಟಿ ಎಲ್ಲ ಮಾಡಿಸಿದ್ದೆ ನಾನು, ಎಲ್ಲ ಕಟ್ಕೊಂಡು ಹೋಗಿದ್ವಲ್ಲ ಮತ್ತೆ, ಅದ ಉಂಡು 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 ಬಂದ್ವಿವ, ಮತ್ತೇನು ಮಾಡೋದೈತಿ? ಅಯ್ಯ ಹೌದನ? ಆತು ತೋರ್ವಾ. ಹ್ಞೂ ಚಲೋ ಆತು. ಹ್ಞೂ ನಾ ಇಟ್ಟು ಹೋಗ್ತೀನವ ಮತ್ತೆ, ನಂದು ಇಟ್ಟು ಕೆಲಸ ಐತಿ ಹೋಗ್ತೀನಿ. ಅದ ನಿನ್ನ ಸೊಸಿ ನೋಡ್ಬೇಕಂತ ಬಂದೆ, ನಿನ್ನ ಸೊಸಿ ಏನಕ್ಕೆ ಏನು ಒಳಗಿದ್ದಕ್ಕೆ ಬರಲೇ ಗಡ, ಅದಕ್ಕೆ ಹೋಗ್ತೀನಿ ಮತ್ತೆ ಇನ್ನೇನು ಮಾಡಲಿ? ಅಯ್ಯ ಕುಂದ್ರಲ್ಲ, ಕರಿತೀನಿ. ಆಕೆಗೇನು ನೋಡೋದೇನು ದೊಡ್ಡ ಇದು ಅನ್ನೋ, ಆಕೆ ದೊಡ್ಡ ಮಾರಾಣೇನು ಅಂತ ಬರೀ ನೋಡ್ಲಕ್ಕ, ತಡಿ ಕರಿತೀನಿ. ಪಾರ್ವತಿ, ಏ ಪಾರ್ವತಿ, ಬರ್ತೀಯನ ಒಂದಿಟ್ಟಿಲ್ಲಿ? ಅವ್ರೇ ಅತ್ತಿ ಬರ್ತೀನಿ ರೀ, ತಡೀರಿ. ನೋಡು ಅಯ್ಯವ್ವ ನೋಡು, ತಡಿಬೇಕತ್ ನೋಡಕ್ಕಿ. ಅಲ್ಲ ಒಳಗಿನ ಹೊರ ಬರ್ಲಕ್ಕ ಅಂತ ಪರಿ ಏನು ಇದ್ದಿರ್ಬೇಕಿ ಕೆಲಸ. ಅತ್ತಿರಿ ಯಾಕೋ ಕರೆದ್ರಲ್ರಿ? ನೋಡವ್ವ ಈಕಿನ ನೋಡವ್ವ ನಾನು ಸೊಸಿ. ಹ್ಞೂ ಈಕಿನ ಕಮ್ಮನ್ ಸೊಸಿ ನೋಡವ್ವ ನೋಡು. ಅಯ್ಯ ಚಂದ ಅಲ್ಲ ರತ್ನವ್ವ, ಮತ್ತಿನ್ನೇ ಹೆಂಗಿರ್ಬೇಕು ನಿನಗೆ? ಏ ನಿಂದು ಭಾರಿ ಆಯ್ತು ಬಿಡುವ. ಏನು ಎಲ್ಲಾರು ನಿನ್ನಂಗ ತೆಳ್ಳಗ ಸೊಣಕುಲ್ ಕಡ್ಲಿ ಇದ್ದಂಗೆ ಇರ್ಬೇಕನು, ನಿಂದು ಭಾರಿ ಆಯ್ತು. ಏ ಚಂದ ಅಳ ಬಿಡು, ಮೈ ಕೈ ತುಂಬ್ಕೊಂಡು ಚಂದ ಅಳ ಪೋರಿ ಅಂತ ಪರಿ ಏನು ಖರಾಬ್ ಇಲ್ಲ ತಗೋ. ಅಯ್ಯ ಹೌದವ್ವ, ಮತ್ತೆ ಅಲ್ಲಿ ಮಗಳಲ್ಲ ಮತ್ತೆ ಚಂದ ಇರ್ತಾಳ ಮತ್ತೆ. ಹ್ಞೂ ಭಾರಿ ಹೇಳಕ್ಕೆ ನೀ. ಅಲ್ಲ ನನ್ನ ಮಗನ್ ತಕ ಸೊಸೆ ಹೇಳ್ತಾಳನು ಹೇಳ್ತೇನೆ ನೀನು. ಏವ್ವಾ ಎಲ್ಲರೂ ನಿನ್ನಂಗ ಇರು ಅಂದ್ರೆ ಹೆಂಗೆ ನಡೀತದವಾ ಪ್ರಪಂಚ? ಹಂಗೆ ಒಬ್ರು ಹಂಗಿರ್ತಾರ, ಒಬ್ರು ಹಿಂಗಿರ್ತಾರ, ಹಂಗೆ ನಡೀತದೆ ತಗೋ. ಚಂದ ಆಯ್ತು, ಚಂದಿದೀವ ತಂಗಿ. ಕೆಲಸ ಎಲ್ಲ ಬರ್ತೈತ? ಅಡಿಗೆ ಪಿಡಿಗೆ ಮಾಡಕ್ ಬರ್ತೈತಿ? ಬರ್ತದಂಗೆ ಅಮ್ಮ, ಬರ್ತದೆ, ಮಾಡ್ತೀನಿ ನಂಗೆ ಜರ ಜರ ಮಾಡ್ತೀನಿ.
ಅಯ್ಯ ಹೌದನವ, ಕಲ್ಕೋ ಕಲ್ಕೋ, ಇನ್ನ ಸೌಕಾಸ್ ಕಲ್ಕೋ. ಏನಂತ ಪರಿ ಏನು ಅವಸರ ಐತಿ? ನಿಮ್ಮ ಅತ್ತಿ ಮನ ಚಂದ ಅಡುಗೆ ಮಾಡ್ತಾಳ, ಎಲ್ಲ ಕಲಿಸ್ತಾಳ ತಗೋ. ಆ ತಂಗಿ ಅಮ್ಮ ಕಲ್ಕೋತೀನಂತ. ಅತ್ತೆ ಅತ್ತೆ ಒಂದಿಟ್ಟು ಚಾಗಿನ ಮಾಡ್ಲೇನು ಮತ್ತೆ ರೀ? ಯವ್ವ ನೀ ಏನು ಚಾ ಮಾಡೋದೇನು ಬೇಕಾಗಿಲ್ಲ, ನೀ ಚಾ ಬೊಗಣಿ ಪಿಗಣಿ ಮುಟ್ಟಕ್ಕೆ ಹೋಗ್ಬೇಡ ನೀ, ನಾ ಎಲ್ಲ ಮಾಡ್ತೀನಂತ. ಆ ತಂಗಿ ಅಮ್ಮ ಚಾ ಕುಡಿತೇನಾ ದುಳವ? ಚಾ ಕುಡಿತೀನಿ ಅಂದ್ರೆ ಹೇಳು, ಒಂದಿಟ್ಟು ತರ್ತೀನಂತ ಹೋಗಿ. ಅಯ್ಯ ಬ್ಯಾಡ ಬಿಡುವ, ಚಾಗಿ ಏನು ಬೇಡ, ಹೋಗ್ತೀನಿ ಮತ್ತೆ ಬರ್ತೀನಂತ ತಗೋ. ಬರ್ತೀನಿ ಸಂಜೆ ಮಟ, ಸಂಜೆ ಕಡೆ ಬರ್ತೀನಿ, ಅವಾಗ ಕುಡಿತೀನಿ ತಗೋ. ಆತ್ ತಗೋ ಅಂದ್ರೆ. ಹ್ಞೂ ಹೋಗ್ ಮತ್ತೆ, ಯಾಕೆ ನಿಂತಿ ಇಲ್ಲೇ ಒಪ್ಪತ್ತು ಹೇಳ್ಕೇಸಿಂದ್ರು ಬಂದವರು ಹೋದವ್ರು ನೋಡ್ಬೇಕನು, ಬೆದರ್ಗೊಮ್ಮೆ ನಿಂತದ ಹೇಳ್ಕೇಸಿಂದ್ರು. ಆತ್ರಿ ನೋಡವ್ವ ಎಟ್ಟು ಕಮ್ಮಗಳ ಸೊಸಿ. ಅಲ್ಲ ಬೇಡ ಬೇಡ ಅಂತ ಎಟ್ಟು ಬಡ್ಕೊಂಡೆ ನಮ್ಮ ಅವನಿಗೆ, ಎಲ್ಲಿ ಕೇಳ್ತಾನ ಮುದೇತ. ಹ್ಞೂ ಮಾಡಿಬಿಟ್ಟ ಹೋಗಿ. ಏನು ಭಾರಿ ದೊಡ್ಡ ಮನಿ ಅಂತ ಮನಿ ನೋಡ್ಕೇಸಿಂದ್ರ ಮಳ್ಳ ಕೇಸಿಂದ್ರ ಮಾಡ್ದ.
ಏನವಾ ಧೂಳವ್ ಸೌಕರ್ತಿ ಈ ಕಡೆ ಬಂದ್ಬಿಟ್ಟದ ಗಾಡಿ?
ಅಯ್ಯ ಅಣ್ಣ ಹಂಗ ಬಂದೆಪ್ಪ, ಹಂಗ ನೋಡ್ಕೊಂಡು ನಿನ್ನ ಸೊಸಿ ನೋಡ್ಕೊಂಡು ಹೋದ್ರೆ ಆಯ್ತತ್ತ ಬಂದೆ ನೋಡಪ್ಪ ಅಪ್ಪ. ಹ್ಞೂ ಎಲ್ಲಿ ಹೊರಗೆ ಹೋಗಿದ್ದೇನಪ್ಪ ನೀನು?
ಹ್ಞೂನವ, ಹಂಗ ಹೋಗಿದ್ದೆ ನೋಡು, ಹೊರಗೆ ಹೋಗಿದ್ದೆ, ಅಲ್ಲೇ ಗುಡಿ ಕಟ್ಟಿಗೆ ಹೋಗಿದ್ದೆ, ಮತ್ತೆ ಅಲ್ಲಿ ಹೋಗೋದು.
ಹ್ಞೂ ಅದ ಮತ್ತೆ ಕೆಲಸ, ಮತ್ತೇನು ಕೆಲಸ ಐತಿ? ಚಂತನದ ಗುಡಿ ಕಟ್ಟಿ ಕುಂದ್ರದ ಕುಂದ್ರದು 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 ಬಿಡಿ ಸೇದದ ಸೇದದು, ಕೆಲಸ ಏನೈತಿ ಮತ್ತೆ?
ಏ ಹೌದು ಬಿಡುವ ಯವ್ವ, ನಿನ್ನೊಟ್ಟು ಕೆಲಸ ಹತ್ರ ನನಗಿಲ್ ಬಿಡುವ. ಹಾಂ, ನಂದು ಇದ ಕೆಲ್ಸವಾ, ನಾ ಇದ ಮಾಡ್ತೀನಿ. ಅಂದಂಗ ಮತ್ತು ನೋಡ್ತೇನವಾ ನನ್ನ ಸೊಸಿಗೆ ಹೆಂಗಳ ಸೊಸಿ?
ಅಯ್ಯ ಚಂದ ತೋರಪ್ಪ ಅಣ್ಣ, ಚಂದಳಪ್ಪ. ಮತ್ತೆ ನಿನ್ನ ಹೆಂಡತಿಗೆ ಪಸಂದಿಲ್ಲತ್ತಲ್ಲ ಯಪ್ಪ, ಪಸಂದಿಲ್ಲ ಅಂದ್ರೆ ಯಾಕೆ ಮಾಡಕ್ ಹೋಗಿ ಸುಮ್ಮನೆ?
ಯಾರು ಈಕಿಗಿ? ಈಕಿಗಿ ಏ ಅಪ್ಪೋ ಎಂಥದ್ದು ಹೇಳ್ತಾ ಧೂಳ ಸೌಕರ್ತಿ. ಅಲ್ಲ, ಇಡೀ ಪ್ರಪಂಚನೇ ಹುಡುಕಿ ಬಂದ್ರು ಈಕಿಗೆ ಸೊ ಈಕಿಗೆ ಬೇಕಾದಂಥ ಸೊಸಿ ಸಿಗಲ್ ಬಿಡು. ಹಾಂ, ಅದೇನೋ ಹೇಳ್ತಾರಲ್ಲ, ಅದು ಹೇಳಿ ಮಾಡಿಸ್ಬೇಕತ್ತ, ಕಂಗ ಹೇಳಿ ಮಾಡಿಸ್ಬೇಕಾಕತ್ತಿ ನಾ. ಯಾ ತಂದಿದ್ದು ಯವ್ವ. ಅಲ್ಲ, ಮಗನಿಗೆ ಒಂದು ಹೆಣ್ಣು ಸಿಕ್ಕರೆ ಸಾಕಾಗ್ಯದ, ಅಂತಕ್ಕಿ ಇಂತಕ್ಕಿ. ಅಲ್ಲ, ದಪ್ಪ ಇದ್ರೆ ಏನಾಯ್ತು ಹೇಳು, ದಪ್ಪ ಇರಬಾರ್ದೈತಿ ಈಕಿಗೆ. ಏನಿಕ್ಕಿಂದ ಬಾರಿ ಈಕಿನೇ ಒಬ್ಬಕಿನೇ ಇದು ಆಳ, ಎಲ್ಲರೂ ಈಕಿನಂಗ ಇರ್ಬೇಕಂದ್ರೆ ಹೆಂಗವ? ಹಂಗ ಒಬ್ರು ಹಂಗೆ ಇರ್ತಾರ, ಒಬ್ರು ಹಿಂಗೆ ಇರ್ತಾರ. ಚಲೋ ಹುಡುಗಿ ಚಂದ ಐತಿ, ಮನಿತನ ಚಂದ ಐತಿ, ಮಾಡಿದಪ್ಪ.
ಅಯ್ಯೇ ಹೌದು ತಗೋ, ಬಾ ಕಮ್ಮನ್ ಮನಿತನ ಐತಿ. ಹ್ಞೂ ಅದಕ್ಕೆ ಮದ್ವೆಗ ಅನ್ನ ಸಾರು ಮಾಡಿಸಿದ್ರಲ್ ಮತ್ತೆ.
ಏ ನಿಮ್ಮ ಮೌನ ಅಲ್ಲ, ಅವ್ರ ಊರ್ ಕಡೆ ಏನು ಮಾಡಿಸ್ತಾರ ಅದು ಮಾಡ್ಸ್ಯಾರ ಅವರು. ಹ್ಞೂ, ನೀ ಹೇಳ್ದಂಗ ಮಾಡಿಸ್ಬೇಕಂತಂದ್ರೆ ಹೆಂಗೆ ನಡಿತೈತಿ?
ಅಯ್ಯ ಮಾಡಿಸ್ಬೇಕು, ಅದ್ರಾಗ ಏನೈತಿ ಮತ್ತು? ಮಗಳಿಗೆ ಮದುವೆ ಮಾಡೋದು ಗೊತ್ತಾಕೈತಿ, ಗಂಡನ ಮನೆಯವ್ರಿಗೆ ಏನು ಬೇಕು ಏನು ಬೇಡ ಕೇಳಿ ಕೇಳಿ ಮಾಡಿಸೋದು ಗೊತ್ತಾಗಂಗಿಲ್ಲನು? ಬಂದ ನೀನು ಹೇಳಕ್ ನಿನಗೆ ಎಲ್ಲಿ ಹೆಣ್ಣೆ ಸಿಗ್ತಿದ್ದಿಲ್ಲ ನೋಡು, ಅದಕ್ಕೆ ಆಟ ದೂರ ಹೋಗ್ತೇಸಿಂದ್ರ ಹಿಡ್ಕೊಂಡು ಬಂದಿದ್ದಕ್ಕಿಗಿ.
ಹೌದೌದು ಹೌದು ತಗೋ, ನಾನೇ ಹೋಗಿ ಹಿಡ್ಕೊಂಬಂದೀನಿ, ನೀ ಏನು ಬಂದಿದ್ದಿಲ್ಲ ತಗೋ. ಹ್ಞೂ, ಮತ್ತೆ ನೋಡಕ್ ಬಂದಿದ್ದಲ್ಲ ಅವಾಗ ಎದಕ್ಕೆ ಬಾಯಿ ಮುಚ್ಕೊಂಡು ಕೂತಿದ್ದನು, ಹೇಳ್ಬೇಕಾಗಿತ್ತ ಅವಾಗ.
ಅಯ್ಯ ಹೌದು, ಭಾಳ ಕೇಳ್ತಿದ್ ನೋಡು ನಾ ಹೇಳಿದ್ರ ಮತ್ತ. ಹ್ಞೂ ಏ ವಾ ರತ್ನವ, ಹೋಲ್ ಬಿಡು, ಈಗ ಜಗಳ ಆಡಿದ್ರೆ ಎದಕ್ಕೆ ಬರ್ತೈತಿ ಸುಮ್ಮನೆ? ಹ್ಞೂ ಯಪ್ಪ ನೀ ಯಾರ ಸುಮ್ಮಾಗ ಯಪ್ಪ, ಎದಕ್ಕೆ ಸುಮ್ಮನೆ ಜಗಳ ಆಡ್ತೀನಿ?
ಹೌದವಾ ಹೌದು ಸೌಕರ್ತಿ, ಎಲ್ಲ ಆಕಿಂದ ಹ್ಞೂ ಅನ್ಬೇಕಾಗಿದೆ. ಓ ನಮ್ಮ ಮನ್ಯಾಗ ನಾವು ನಮ್ದೇನು ನಡೆಯಲ್ಲ ನೋಡು. ಹ್ಞೂ
ಆತ್ ತೋರ್ಪ, ನೀವೇನಾರು ಮಾಡ್ರಿ, ಹೊಕ್ಕಿನ ನಂದು ಕೆಲಸ ಐತಿ. ಅಂದಂಗ ನಮ್ಮ ರಾಮಪ್ಪ ನೋಡ್ದೇನು ಕೂತಿದ್ನಲ್ಲ ಅಲ್ಲಿ ಕಟ್ಟಿಗೆ ಏನಾರ?
ಯಾರು ರಾಮ್ಯ ಕೂತಿದ್ನಲ್ಲ, ಮತ್ತೆ ಈಗ ಎದ್ದು ಹೋದ್ ನೋಡು ಅವನು.
ನೋಡು ಆ ಬಡ್ಕೋಗ ಹೇಳಿ ನೋಡು, ಹೊಲಕ್ಕೆ ಹೋಗೋದೈತಿ ಒಂದಿಟ್ಟು ದಂಡಿ ಕೊಂಡಿ ಹಾಯಲೆ ಮುಂದೆ ಮಳೆಗಾಲ ಬರ್ತೈತಿ ಬಿತ್ತಿಸ್ಬೇಕು ಅಂತಂದ್ರೆ ಕೇಳಲ್ಲ ನೋಡಪ್ಪ ಯಪ್ಪ. ಅಂದಂಗ ಮತ್ತೆ ನಿಮ್ಮ ಎತ್ತುಗಳು ಎಲ್ಲಿಗೆ ಹೋಕ್ಕವು ನಾಳೆಗೆ?
ಏ ನಮ್ಮದೇ ಮನಾರ ಐತವ ಯವ್ವ, ಇಷ್ಟು ದಿನ ನಾವು ಮದ್ವೆಯಾಗ ಆ ಕಡೆ ಈ ಕಡೆ ತೇಡಿ ಓಡಾಡೀವಿ. ಇನ್ನ ನಾವು ಇನ್ನ ಗಳೆ ಪಿಳೆ ಹೊಡೆಯವವ್ವ ನಮ್ಮೂನು, ಮತ್ತೆ ಬಿತ್ತಾವ್ ಬಂದಾವ ಈಗೆಲ್ಲ. ಹ್ಞೂ ನಮ್ಮ ಹೊಲ ಎತ್ಗಳು ಖಾಲಿ ಇಲ್ಲವ.
ಅಯ್ಯ ಹೌದನು? ಹ್ಞೂ ಜರ ಖಾಲಿ ಇತ್ತು ಏನಂತ ಅಂದಿದ್ದಪ್ಪ. ಅಯ್ಯ ಒಂದಿನ ಕೊಡತ್ತೆ ಕೊಡ್ರಲ್ಲ, ಅದಕ್ಕೇನೈತಿ? ಏನು ಅಂತ ಬರೀ ಏನು ನೀವ ಬಿತ್ತಿತ್ತೀರ? ಒಂದಿನ ಖಾಲಿ ಮಾಡ್ಕೇಸಿಂದ ಕೊಡ್ರಿ ಪಾಪಕಿ.
ಏ ಆಗುದಿಲ್ಲ ನಮ್ಮ ಅವ, ನಾನು ಅವ ನಮ್ಮ ಒಡದ ಮ್ಯಾಗ ಬೇಕಾದ್ರೆ ನೋಡ್ತೀನಂತ ತಗೋ, ಹೇಳ್ತೀನಂತ ತಗೋ.
ಅಯ್ಯ ಇರ್ಲಕ್ ಬಿಡವ್ವ, ನಾ ಆಚೆ ಕಡೆ ಬಸಪ್ಪನ ಬಸಪ್ಪನ ಕೇಳ್ತೀನಿ, ಅವನು ಖಾಲಿ ಇದ್ದಿರ್ಬೇಕು, ಕಡೆಗೆ ಬಾಡಿಗೆ ಕೊಡ್ತೀನಪ್ಪ ಹೊಡಿ ಅಂತ ಹೇಳ್ತೀನಿ, ಮತ್ತೇನು ಮಾಡಲಿ? ಅಯ್ಯ ಹೌದನ, ಅಟ್ಟ ಮಾಡು, ಮತ್ತೆ ಏನು ಮಾಡ್ತೀವಿ, ಖಾಲಿ ಇಲ್ಲ ಅನ್ನಕತ್ತಾರ, ಅಟ್ಟ ಮಾಡು, ಮತ್ತೇನು ಮಾಡ್ತಿ? ಅಥವಾ ಕಳಿಸ್ತೀನಿ ಹೋಗಿ ನಮ್ಮ ರಾಮೇ ಕಳಿಸ್ತೀನಿ, ಬಸಪ್ಪಣ್ಣ ಕೇಳ್ಕೊಂಬತ್ತಕ್ಕೆ ಕಳಿಸ್ತೀನಿ, ಮತ್ತೇನು ಮಾಡಿ?
ಏ ಒಂದಿಟ್ಟು ಚಾಗೇನ ಕುಡಿಯವ ಸೌಕರ್ತಿ, ಹಂಗೆ ಹೊಂಟಲ್ಲ. ಏ ರತ್ನಮ್ಮ, ನನಗೊಂದಿಟ್ಟು ಚಾರ ತೊಂಬರ.
ಹ್ಞೂ ತರ್ತೀನಿ ತೋರಿ ಚಾ, ಚಂತನದ ಚಾ ಕುಡಿಯೋದ್ರಾಗ ಏರ್ರಿ, ತರ್ತೀನಿ ಕುಂದ್ರಿ, ಕುಂದ್ರ ಕುಂದ್ರು ದೊಳವ ಕುಂದ್ರು, ಒಂದಿಟ್ಟು ಚಾ ಕುಡ್ಕೇಸಿಂದ್ರ ಹೊಕ್ಕತ್ತೈತೆ ಕುಂದ್ರು. ಆ ತೊಂಬರ್ವಾ, ನೀ ಏನು ಬಿಡಲ್ಲ, ತೊಂಬ ಕುಂದಿರ್ತೀನಿ. ಏಯಪ್ಪ ಅಲ್ಲ ಭೀಮಪ್ಪಣ್ಣ, ನೀನು ಏನೇನಪ್ಪ ರತ್ನವೇನು ಹಂಗೆ ಸೊಸಿಗೆ ಮಾತಾಡೋದು, ಏ ಖಜೀರ್ ಮಾಡಿಬಿಡ್ತಾಳಪ್ಪ ಪಾಪ ಪೋರಿಗೆ. ಅಲ್ಲ ಮೊದಲ ಸಣ್ಣದೈತೆ ದಿನ, ಅವ್ರ ಮನ್ಯಾಗ ನೋಡಿದ್ರೆ ಪಾಪ ಚಂದ ಬೆಳೆಸ್ದಂಗೆ ಕಾಣ್ತಾರವರು, ನೀನು ಹೆಂಗೆ ಹಿಂಗೆ ಮಾಡಿದ್ರೆ ಹೆಂಗೆ ಒಪ್ಪಕಿಗೆ?
ಏ ಏನು ಮಾಡೋದದವ ಮತ್ತು ನಿನಗೆ ಗೊತ್ತೈತಲ್ಲ ಎಲ್ಲ ಈಕಿನ ಬುದ್ಧಿ ಎಂಥದ ಹೇಳ್ಕೇಸಿಂದ್ರ ಈಗ ಹೆಂಗಳತ್ತ ಗೊತ್ತದಿಲ್ಲ. ಯಾರಿಗೆ ಸೇರ್ತಾಳೆ ಹೇಳಿ ನೋಡಮ್, ಯಾರಿಗೆ ಒಬ್ರಿಗಾರ ಸೇರ್ತಾಳ, ಎಲ್ಲರಿಗೂ ಹಾಗೆ ಮಾಡ್ತಾಳ. ಹಂಗೆ ಹೋಗ್ತಾ ಹೋಗ್ತಾ ಎಲ್ಲ ಆಕಿಗೂ ಮತ್ತೆ ಗೊತ್ತಾಕೈತಿ ಅತ್ತಿ ಹೆಂಗೆ ಅಳ್ತ ಹೇಳ್ಕೇಸಿಂದ್ರ ಆಕಿನ ಹೊಂದ್ಕೋತಾಳ. ಮತ್ತೆ ಏನು ಮಾಡೋದು,
ಏಯಪ್ಪ ಅವಾರ ನಿನ್ನ ಮಗಾರ ಅವಾಗ ಒಂದು ಮಾತು ತಿರುಗಾಡವಲ್ಲ ಬಿಡವಲ್ಲ, ಅವ ಏನು ಹೆಂಡ್ತಿ ಮಕ್ಕಳು ಅನ್ನೋ ವಿಚಾರ ಇಲ್ಲ ಏನಿಲ್ಲ, ಎಂಥವನಿಗೆ ಎಂತಕ್ಕೆ ತಂದು ಗಂಟು ಹಾಕ್ಬಿಟ್ಟಪ್ಪ ನೀ ಒಟ್ಟ.
ಏನು ಮಾಡೋದದವ, ಮದುವೆ ಆದ್ಮ್ಯಾಗಾರ ಸುದ್ದ ಆತನ ಅಂತ ಹೇಳ್ಕೇಸಿಂದ್ರ ಮಾಡಿ ನೋಡುವ ಮತ್ತ.
ಆಯ್ತು ತೋರಪ್ಪ, ಸುದ್ದಾಲಿ ಸುದ್ದಾದ್ರೆ ಸಾಕಟ್ಟ.